ಪ್ರಪಂಚದ ಗಡಗಡ వచ్చిన బొబ్బుని సింహం బొబ్బుని పుడి ఊపొస్తుంది నాకు ఇరవై ఐదు వాపస్.
ಇವತ್ತಿನ ಸಂಕ್ರಾಂತಿ ಹಬ್ಬದ ದಿನ ಬಾಲಾಜಿ ಥಿಯೇಟರ್ ಹತ್ರ ಮಾಡ್ತಾ ಇರ್ತಕ್ಕಂಥ ಅನ್ನದಾನ ಮತ್ತು ಕೇಕ್ ಕಟ್ಟಿಂಗ್ ಕಾರ್ಯಕ್ರಮ ಏನು ಅಂದರೆ, ಬಾಲಕೃಷ್ಣರವರ ನೂರ ಒಂಬತ್ತನೇ ಚಿತ್ರ ಡಾಕು ಮಹಾರಾಜ್ ಹನ್ನೆರಡನೇ ತಾರೀಕು ವಿಶ್ವದಾದ್ಯಂತ ಬಿಡುಗಡೆಯಾಗಿ ಬಹಳ ವಿಜೃಂಭಣೆಯಿಂದ ಅಮೋಘವಾಗಿ ಪ್ರದರ್ಶನ ಕಾಣ್ತಾ ಇದೆ. ಎರಡೇ ದಿನಕ್ಕೆ ಬಾಲಕೃಷ್ಣ ಕೆರಿಯರಲ್ಲಿ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಮಾಡಿದೆ. ಎರಡೇ ದಿನಕ್ಕೆ ತೊಂಬತ್ತೆರಡು ಕೋಟಿ ಕಲೆಕ್ಷನ್. ಬಡ್ಜೆಟ್ ಬಡ್ಜೆಟ್ ಎಂಬತ್ಮೂರು ಕೋಟಿ ಬಡ್ಜೆಟ್ ಅಲ್ಲಿ ಎರಡೇ ದಿನಕ್ಕೆ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಮಾಡಿ ಇಡೀ ಬಾಲಕೃಷ್ಣ ಕೆರಿಯರಲ್ಲೇ ರೆಕಾರ್ಡ್ ಬ್ರೇಕಿಂಗ್ ಕಲೆಕ್ಷನ್ ಮೂಲಕ ಜನಮನ ಗೆದ್ದಿದ್ದಾರೆ ಬಾಲಕೃಷ್ಣ ಅವರು.
ದುಡ್ಡಿಲ್ಲ ಇದರಲ್ಲಿ.
ಅವರ ವಯಸ್ಸು ಈಗ ಅರವತ್ತೈದು ಅರವತ್ತೈದನೇ ವರ್ಷದಲ್ಲಿ ಅರವತ್ತೈದನೇ ವರ್ಷದಲ್ಲಿ ಇಪ್ಪತ್ತಿಪ್ಪತ್ತೈದು ವರ್ಷದ ಹುಡುಗನ ತರ ಸಾಮಾಜಿಕವಾಗಿ ಒಬ್ಬ ಮೂರನೇ ಸಲ ಎಂ ಎಲ್ ಎ ಆಗಿ ಗೆದ್ದಿರ್ತಕ್ಕಂಥ ವ್ಯಕ್ತಿ.
ಇಪ್ಪತ್ತೈದು ವರ್ಷ ಬಾಲಯ್ಯನಿಗೆ.
ಬಸವತಾರಕಂ ಇಂಡಿಯನ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಹೈದರಾಬಾದಲ್ಲಿ ಅವರ ತಾಯಿ ಹೆಸರಲ್ಲಿ ಕಟ್ಟಿಸಿ ಉಚಿತವಾದಂಥ ವಿದ್ಯಾ ಎಲ್ರಿಗೂ ಸಹ ಆ, ವೈದ್ಯ ನೀಡುತ್ತಾ ಅಲ್ಲಿ ಒಂದು ದೇವರಾಗಿ ಕಾಣ್ತಾರೆ ಅವರು. ಅವರ ಒಂದು ಸಮಾಜ ಸೇವೆಗೆ ನಾವೆಲ್ಲರೂ ಸಹ ಅವರ ಸಮಾಜ ಸೇವೆಗೆ ಆ, ಫಿದಾಗಿ ಅವರ ಅಭಿಮಾನಿಗಳಾಗಿದ್ದೇವೆ. ಜೊತೆಗೆ hat-trick Akhanda blockbuster, Veerasimha Reddy blockbuster, Bhagavanth Kesari blockbuster, ನಾಲ್ಕನೇ ಬ್ಲಾಕ್ ಬಸ್ಟರ್ ಡಾಕು ಮಹಾರಾಜ್. ಬಹುಶಃ ಸಂಕ್ರಾಂತಿ ಸಿನಿಮಾಗಳಲ್ಲಿ ನಂಬರ್ ಒನ್ ಸಿನಿಮಾ ಇದೆ ಅಂತ ಹೇಳ್ಬಿಟ್ಟು ಇಡೀ ಸಿನಿ ವೀಕ್ಷಕರೆಲ್ಲನೂ ಸಹ ಡಿಕ್ಲೇರ್ ಮಾಡಿದ್ದಾರೆ. ನೂರ ಒಂಬತ್ತು ಚಿತ್ರಗಳಲ್ಲಿ ಸಂಕ್ರಾಂತಿಗೆ ರಿಲೀಸ್ ಆಗಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಚಿತ್ರಗಳು. ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಸೂಪರ್ ಹಿಟ್ ಸಿನಿಮಾಗಳೇ. ಸಂಕ್ರಾಂತಿ ಅಂದ್ರೆ ಬಾಲಕೃಷ್ಣ, ಬಾಲಕೃಷ್ಣ ಅಂದ್ರೆ ಸಂಕ್ರಾಂತಿ ಅನ್ನೋ ಒಂದು ರೀತಿಯಲ್ಲಿ ಆಗೋಗಿದೆ ಇಡೀ ವಿಶ್ವದಾದ್ಯಂತ. ಈ ದಿನ ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಥಿಯೇಟರ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಆಂಧ್ರ ಮತ್ತು ತೆಲಂಗಾಣದಲ್ಲಿ ಥಿಯೇಟರ್ಗಳು ಜಾಸ್ತಿ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಇದ್ದಕ್ಕಂಥ ಥಿಯೇಟರ್ಗಳಿಗಿಂತಲೂ ಸಹ ಸುಮಾರು ನೂರೈವತ್ತು ಥಿಯೇಟರ್ಗಳಿಗೆ ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತಿಗೆ ಸಿನಿಮಾ ಮೂರನೇ ದಿನಕ್ಕೆ ನೂರ ಇಪ್ಪತ್ತು ಕೋಟಿ ಕಲೆಕ್ಷನ್ ಮಾಡ್ತಾ ಇದೆ. ಹಾಗಾಗಿ ನಾವು ಈ ದಿನ ಅವರ ಹೆಸರಲ್ಲಿ ಬಾಲಕೃಷ್ಣ ಅವರ ಸಮಾಜ ಸೇವೆಗೆ, ಅವರ ನಟನೆಗೆ ನಾವೆಲ್ಲರೂ ಸಹ ಅಭಿಮಾನಿಗಳಾಗಿ ಬಾಲಕೃಷ್ಣ ಅವರೊಂದು ಮಾತು ಹೇಳ್ತಾರೆ, ಸಮಾಜದಲ್ಲಿ ನಾವು ಮನುಷ್ಯರಿಗೆ ಮನುಷ್ಯರು ಮಾತ್ರ ಸಹಾಯ ಮಾಡಬೇಕಾಗುತ್ತೆ, ಯಾರೂ ಸಹಾಯ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾವು ಅವರ ಹೆಸರಲ್ಲಿ ಅನ್ನದಾನ ಮಾಡೋದ್ರ ಮೂಲಕ ಇವತ್ತು ಒಂದು ಸೆಲೆಬ್ರೇಷನ್ ಅನ್ನು ಮಾಡ್ತಾ ಇದ್ದೇವೆ. ಅವರಿಗೆ ನೂರು ವರ್ಷಗಳ ಕಾಲ ಇದೇ ರೀತಿ ಅವರು ಆಯುರಾರೋಗ್ಯ ಐಶ್ವರ್ಯಗಳಿಂದ ಚೆನ್ನಾಗಿರ್ಬೇಕು, ಇನ್ನೂ ಹೆಚ್ಚಿನ ಸಿನಿಮಾಗಳಲ್ಲಿ ನಟನೆ ಮಾಡಬೇಕು, ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹ ಚಿಕ್ಕಬಳ್ಳಾಪುರ ಮತ್ತು ವಿಶ್ವದಾದ್ಯಂತ ಇರ್ತಕ್ಕಂಥ ಎಲ್ಲರೂ ಸಹ ಒಕ್ಕೊರಲಿನಿಂದ ಅವರಿಗೆ ಒಂದು ಅಭಿನಂದನೆಗಳು ಸಲ್ಲಿಸಿ ಈ ದಿನ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜೈ ಬಾಲಯ್ಯ, ಜೈ ಜೈ Balayya.
ಜೈ ಜೈ Balayya.
N B K helping hands ಎರಡ್ ಸಾವಿರದ ಒಂಬತ್ತರಲ್ಲಿ ಖುದ್ದು ಬಾಲಕೃಷ್ಣ ಅವರೇ ಉದ್ಘಾಟನೆ ಮಾಡಿದಂತ ಒಂದು N B K helping hand ಸಂಘಟನೆ. ಇದರ ಸಂಸ್ಥಾಪಕ ವ್ಯವಸ್ಥಾಪಕರು ಬಂದು ಆ, ಅನಂತಪುರಂ ಜಗನ್ ಅಂತ ಐದು ರಾಷ್ಟ್ರಗಳಿಗೆ ಅವರೇ ಅಧ್ಯಕ್ಷರಾಗಿದ್ದಾರೆ. ಅವರ ನೆರಳಲ್ಲಿ, ಬಾಲಕೃಷ್ಣ ಅವರ ನೆರಳಲ್ಲಿ ಅವರು ಅವರ ಒಂದು ಇದರಲ್ಲಿ N B K helping hands ಅಂತ ಹೇಳ್ಬಿಟ್ಟು ಐದು ರಾಷ್ಟ್ರಗಳಲ್ಲಿ ಅವರ ಹೆಸರಲ್ಲಿ ನಿರಂತರವಾದಂಥ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಅರವತ್ತನೇ ವರ್ಷದ ಹುಟ್ಟುಹಬ್ಬದಂದು, ಬಾಲಕೃಷ್ಣ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ, ಆ ದಿನ ಕೋವಿಡ್ ಇತ್ತು. ಆಗ ಕೋವಿಡ್ ಇದ್ದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ರಲ್ಲಿ ಸುಮಾರು ಒಂದೇ ಟೈಮ್ಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಬಾಲಕೃಷ್ಣ ಅವರ ಹೆಸರಲ್ಲಿ ಸುಮಾರು ತೊಂಬತ್ತು ಸಾವಿರ ಕೇಕ್ಗಳು ಕಟ್ ಮಾಡಿ ವರ್ಲ್ಡ್ ರೆಕಾರ್ಡ್ ಮಾಡಿರ್ತಕ್ಕಂಥ ಸಂಸ್ಥೆ ಯಾವ್ದಾದ್ರು ಇದ್ರೆ ಅದು N B K helping hands. ಈಗಾಗಲೇ ಎರಡು ಅವತ್ತು Guinness Book of Record, world record ಎರಡನ್ನೂ ಸಹ ಬಾಲಕೃಷ್ಣ ಅವರ ಹೆಸರಿಗೆ ನನ್ನ ನಮ್ಮ N B K helping hands ವತಿಯಿಂದ ಜಗನ್ ಅವರು ಕೊಡಿಸಿದ್ದಾರೆ. ಅದು ಎಲ್ಲ ಕಡೆನೂ ಪಾಪ್ಯುಲರ್ ಆಗ ಆಗಿದೆ. ಹಾಗಾಗಿ N B K helping hands ವತಿಯಿಂದ ಯಾವತ್ತೂ ನಿರಂತರವಾಗಿ ಸಮಾಜ ಸೇವೆ ಮಾಡೋದಕ್ಕೆ N B K helping hands ಹುಟ್ಟಾಕಿರೋದು.